ಹಲೋ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಜ್ಯೇಷ್ಠ ಲಕ್ಷ್ಮಿಯ ಪೂಜೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಜ್ಯೇಷ್ಠ ಲಕ್ಷ್ಮಿ ಪೂಜೆನ ಯಾಕೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಎಷ್ಟೊತ್ತಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜ್ಯೇಷ್ಠ ಲಕ್ಷ್ಮಿ ಅಂತಂದರೆ ಮೊದಲನೇ ಒಂದು ಪಾಯಿಂಟ್ ಹೇಳಬೇಕು ಅಂತಂದರೆ, ಜ್ಯೇಷ್ಠ ಲಕ್ಷ್ಮಿಗೆ ದಾರಿದ್ರ್ಯ ಲಕ್ಷ್ಮಿ, ಅಲಕ್ಷ್ಮಿ ಅಂತ ಹೇಳಿ ಕೂಡ ಕಲ ಕರೀತಾರೆ. ಈ ಒಂದು ಲಕ್ಷ್ಮಿ ಅಂತಹ ಗುಣಗಳ ಏನಿರಬಹುದು ಅಂತಂದರೆ, ತುಂಬ ಕೊಳಕಾಗಿರುವಂತಹ ಜಾಗಗಳಾಗಿರಬಹುದು, ತುಂಬ ಕೆಟ್ಟದಾಗಿ ನಡ್ಕೊಳ್ಳೋರಂತಹವರಾಗಿರಬಹುದು, ಸುಳ್ಳು ಹೇಳೋದು, ಮೋಸ, ಕಪಟ, ಈ ರೀತಿಯಾಗಿ ವಂಚನೆ ಮಾಡುವಂತಹವರ ಜಾಗದಲ್ಲಿ ಹೆಚ್ಚಾಗಿ ಇರುವಂತಹ ಒಂದು ಲಕ್ಷ್ಮಿ ಅಲಕ್ಷ್ಮಿ, ಜ್ಯೇಷ್ಠ ಲಕ್ಷ್ಮಿ, ದಾರಿದ್ರ್ಯ ಲಕ್ಷ್ಮಿ ಅಂತ ಹೇಳಿ ಕರೀತಾರೆ. ಸೊ ಇವರು ಹೇಗೆ ಸೃಷ್ಟಿಯಾದರು ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಬಾರಿಗೆ ಇವರು ಹೇಳಬೇಕು ಅಂತಂದರೆ, ಜ್ಯೇಷ್ಠ ಲಕ್ಷ್ಮಿ ಮಹಾಲಕ್ಷ್ಮಿ ಏನಿದ್ದಾರೆ ಅವರ ಒಂದು ಅಕ್ಕ ಸಹೋದರಿ, ಮೊದಲನೆಯಾಗಿ ಮೊದಲನೇದಾಗಿ ಹುಟ್ಟಿದಂತಹ ಸೃಷ್ಟಿಯಾಗಿರುವಂತಹ ಲಕ್ಷ್ಮಿ ದಾರಿದ್ರ್ಯ ಲಕ್ಷ್ಮಿ, ಜ್ಯೇಷ್ಠ ಲಕ್ಷ್ಮಿ ಅಂತ ಕರೆಯುವಂತಹ ಈ ಲಕ್ಷ್ಮಿ. ಸೊ ಹೇಗೆ ಇವರು ಸೃಷ್ಟಿಯಾದರು ಅಂತಂದರೆ, ಇವಾಗ ಅಮೃತಕ್ಕೋಸ್ಕರ ದಾನವರು ಮತ್ತು ರಾಕ್ಷಸರ ನಡುವೆ ಆ ಒಂದು ಏನು ಜಗಳ ಆಗ್ತಿತ್ತು, ಆ ಒಂದು ಸಮುದ್ರ ಮಂಥನ ನಡೀತಾ ಇತ್ತು. ಆ ಒಂದು ಸಮಯದಲ್ಲಿ ಮೊದಲು ಕ್ಷೀರ ಸಮುದ್ರದಿಂದ ಉಕ್ಕಿ ಬಂದಂತಹ ಲಕ್ಷ್ಮಿ ಆ ಜ್ಯೇಷ್ಠ ಲಕ್ಷ್ಮಿ, ಅಂದರೆ ದಾರಿದ್ರ್ಯ ಲಕ್ಷ್ಮಿ. ಮೊದಲು ಬಂದಿದ್ದು ಈ ಅಲಕ್ಷ್ಮಿ, ಆನಂತರ ಬಂದಿದ್ದು ಶ್ರೀಲಕ್ಷ್ಮಿ, ವರಮಹಾಲಕ್ಷ್ಮಿ, ಧನಲಕ್ಷ್ಮಿ, ವಿಜಯಲಕ್ಷ್ಮಿ ಏನು ಕರಿತೀವಿ, ಲಕ್ಷ್ಮಿ ತಾಯಿ ಸ್ವರೂಪ ಎರಡನೆಯದಾಗಿ ಬಂದಿದ್ದು. ಹಾಗಾಗಿ ಜ್ಯೇಷ್ಠ ಲಕ್ಷ್ಮಿನ ಹಿ ಅಕ್ಕ ಅನ್ನೋ ಒಂದು ಸ್ಥಾನದಲ್ಲಿ ಕೊಟ್ಟಿರೋದ್ರಿಂದ ಅವರನ್ನು ಅಕ್ಕ ಅಂತ ಹೇಳಿ ಕರೀತಾರೆ. ನಂತರ ಬಂದಿರುವಂತಹ ಲಕ್ಷ್ಮಿ, ಇವರು ಎಲ್ಲೋದ್ರೂ ಕೂಡ ಒಟ್ಟಿಗೆ ಇರುವಂತಹದ್ದು. ಆನಂತರದ ಸಮಯಗಳಲ್ಲಿ ಇವರು ಬೆಳೀತಾ ಬೆಳೀತಾ ಇವ್ರಿಗೂ ಕೂಡ ಒಂದು ಸಪರೇಟ್ ಆದಂತಹ ಜೀವನ ಶುರು ಆಗೋದಕ್ಕೆ ಸರಿ ಹೋಗುತ್ತೆ. ಯಾಕಂತಂದರೆ ಸಮುದ್ರ ಮಂಥನದ ಮಂಥನದಲ್ಲಿ ಬಂದಿರುವಂತಹ ಲಕ್ಷ್ಮಿಯನ್ನ ನಂತರದ ದಿನಗಳಲ್ಲಿ ಶ್ರೀ ಮಹಾವಿಷ್ಣು ಕೂಡ ಲಕ್ಷ್ಮೀನಾಥನಾಗಿ ಇಷ್ಟಪಟ್ಟು ಲಕ್ಷ್ಮಿಯನ್ನ ವರಿಸ್ಬೇಕು ಅಂತ ಹೇಳಿ ಬಂದಾಗ ದಾರಿದ್ರ್ಯ ಲಕ್ಷ್ಮಿ ಕೂಡ ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ಹೇಳಿ ಬರ್ತಾಳೆ. ಆ ಒಂದು ಸಂದರ್ಭದಲ್ಲಿ ನಾನು ಲಕ್ಷ್ಮೀನಾಥ, ಲಕ್ಷ್ಮೀ ಪ್ರಿಯ, ಅಲಕ್ಷ್ಮೀ ಪ್ರಿಯ ಅಲ್ಲ, ಅಲಕ್ಷ್ಮಿ ಅಂತಂದರೆ ಲಕ್ಷ್ಮಿ ಅಲ್ಲದಿರುವಂತಹಳು, ದರಿದ್ರ, ಜ್ಯೇಷ್ಠ ಈ ರೀತಿಯಾಗಿ ಕರೆಯುವಂತಹದ್ದು. ಈ ಒಂದು ಸಮಯದಲ್ಲಿ ನಾನು ನಿನ್ನ ಮದುವೆ ಆಗೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಅವಳು ಕು ಅವರು ಕೂಡ ಬೇಸರದಿಂದನೇ ಅಲ್ಲಿಂದ ಹೋಗ್ತಾರೆ. ಆಗ ಲಕ್ಷ್ಮಿ ಶ್ರೀ ವಿಷ್ಣು ಮಹಾವಿಷ್ಣು ಅವ್ರಿಗೆ ಹೇಳ್ತಾರೆ, ನನ್ನ ಅಕ್ಕನ ವಿವಾಹದ ನಂತರವೇ ನಾನು ನನ್ನ ಒಂದು ವಿವಾಹವನ್ನು ಮಾಡ್ಕೊಳ್ಳೋದು ಅಂತ ಹೇಳಿ. ಹಾಗಾಗಿ ಆ ಒಂದು ಮಹಾವಿಷ್ಣು ಏನಿದ್ದಾರೆ ಉದ್ಧಾರಕ ಎಂಬ ಒಬ್ಬ ಋಷಿ ಮುನಿಯೊಂದಿಗೆ ಅಲಕ್ಷ್ಮಿಯನ್ನು ಮದುವೆ ಮಾಡ್ತಾರೆ. ಮದುವೆಯ ನಂತರ ಅವರು ಅವರ ಒಂದು ಋಷಿ ಮುನಿಗಳ ವಾಸಸ್ಥಳಕ್ಕೆ, ಒಂದು ಆಶ್ರಮಕ್ಕೆ ಆ ಲಕ್ಷ್ಮಿ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣನೇ ಈಗ ಋಷಿಮುನಿಗಳ ಮದುವೆ ಅಂತ ಅಂದರೆ ಯಜ್ಞ ಯಾಗಾದಿ ಹೋಮಗಳು ನಡೀತಾ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಆ ಲಕ್ಷ್ಮಿಯನ್ನು ಬರಮಾಡ್ಕೊಳ್ಳುವಂತಹ ಒಂದು ಸಂಗತಿ ನಡೆಯುತ್ತೆ. ಆಗ ಅಲ್ಲಿ ಅವರಿಗೆ ಒಳಗಡೆ ಬರೋದಕ್ಕಾಗೋದಿಲ್ಲ. ಅವಾಗ ಏನಂತ ಕೇ ಕೇಳ್ತಾರೆ, ಯಾಕೆ ನೀನು ಬರ್ತಾ ಇಲ್ಲ ಅಂತ ಹೇಳಿ ಉದ್ಧಾರಕ ಋಷಿಗಳು ಕೇಳ್ತಾರೆ. ಆಗ ಈಗ ಸ್ವಚ್ಛತೆ ಆಗಿರುವಂತಹದ್ದು, ಯಾವಾಗಲೂ ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳು ನಡೆಯುವಂತಹ ಜಾಗದಲ್ಲಿ ನಾನು ವಾಸ ಮಾಡೋದಕ್ಕೆ ಆಗೋದಿಲ್ಲ, ನನಗೆ ಅಲ್ಲಿ ಬದುಕಲು ಸಾಧ್ಯ ಇಲ್ಲ, ನನಗೆ ಎಲ್ಲಿ ಅಶುಚಿಯಾಗಿರುತ್ತೆ, ಶುಭ್ರತೆ ಇರೋದಿಲ್ಲ, ಕಳ್ಳ ಕಳ್ತನ, ಮೋಸ, ವಂಚನೆ ಇದೆಲ್ಲ ನಡೆಯುತ್ತೆ, ಯಾರೂ ನೀಟಾಗಿರೋದಿಲ್ಲ, ಶುಚಿತ್ವವನ್ನು ಕಾಪಾಡ್ಕೊಳ್ಳೋದಿಲ್ಲ, ಅಂಥವರ ಬಳಿ ಇರೋದಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ನಿಮ್ಮ ಒಂದು ಆಶ್ರಮದಲ್ಲಿ ಪ್ರತಿದಿನ ಪೂಜೆ ಪುನಸ್ಕಾರಗಳು, ಯಜ್ಞ ಯಾಗಾದಿಗಳು ನಡೀತಾ ಇರುತ್ತೆ, ಹಾಗಾಗಿ ನಾನು ನಿಮ್ಮ ಜೊತೆ ವಾಸ ಮಾಡೋದಕ್ಕಾಗೋದಿಲ್ಲ, ಇದಕ್ಕೆ ನೀವೇ ಒಂದು ಪರಿಹಾರನ ಕೊಡಿ ಅಂತ ಹೇಳಿ ಕೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಉದ್ಧಾರಕ ಋಷಿಗಳು ಕೂಡ ಅವರನ್ನ ಕಾಡಿನ ಮಧ್ಯದಲ್ಲಿ ಕರ್ಕೊಂಡು ಹೋಗಿ, ಇಂತಹ ಒಂದು ಆ ಹೆಣ್ಣಿನ ಜೊತೆ ನಾನಿರೋದಕ್ಕೆ ಆಗೋದಿಲ್ಲ, ಯಾಕಂದರೆ ಲೋಕ ಕಲ್ಯಾಣಕ್ಕಾಗಿ ಪ್ರತಿದಿನ ಯಜ್ಞ ಯಾಗಾದಿಗಳನ್ನು ಮಾಡುವಂತಹ ನಮ್ಮಂತಹ ಋಷಿಗಳ ಮಧ್ಯೆ ಇಂತಹ ಲಕ್ಷ್ಮೀ ದಾರಿದ್ರ್ಯ ಲಕ್ ಜ್ಯೇಷ್ಠ ಲಕ್ಷ್ಮಿ ಇತ್ತು ಅಂತಂದರೆ ಅದು ಲೋಕ ಕಲ್ಯಾಣಕ್ಕೆ ಒಳಿತಲ್ಲ ಅಂತ ಹೇಳಿ ಕಾಡಿನ ಮಧ್ಯೆ ಕರ್ಕೊಂಡು ಬಂದು, ನಾನು ಇಲ್ಲಿ ಬರ್ತೀನಿ, ನಾನು ಬರೋವರೆಗೂ ಇಲ್ಲೇ ಇರು ಅಂತ ಹೇಳಿ ಬಿಟ್ಟು ಹೊರಟೋಗ್ತಾರೆ. ಸ್ವಲ್ಪ ಸಮಯ ಆದ್ರೂ ನಂತರ ಅವರು ಬರೋದಿಲ್ಲ. ಆಗ ಜ್ಯೇಷ್ಠ ಲಕ್ಷ್ಮಿಗೆ ಅರ್ಥ ಆಗುತ್ತೆ, ಅವರು ನನಗೆ ಮೋಸ ಮಾಡಿ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಮಹಾಲಕ್ಷ್ಮಿಯವರ ಗಮನಕ್ಕೆ ಬರುತ್ತೆ. ನನ್ನ ಅಕ್ಕನಿಗೆ ಮೋಸ ಆಗಿದೆ, ವಿವಾಹ ಮಾಡಿಸಿದ್ದು ನೀವೇ ಅಲ್ವಾ, ಅವರನ್ನ ನಿಮ್ಮ ಒಂದು ವೈಕುಂಠಕ್ಕೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಾಗಲೇ ಲಕ್ಷ್ಮಿ ಮತ್ತೆ ಶ್ರೀ ವಿಷ್ಣು ಮಹಾವಿಷ್ಣು ಅವರದ್ದು ವಿವಾಹ ಕೂಡ ಆಗಿರುತ್ತೆ. ಆಗ ಆ ಲಕ್ಷ ಅಲಕ್ಷ್ಮಿ ಹತ್ರ ಬಂದು, ನಿಮ್ಮ ನಿನ್ನ ಸಹೋದರಿ ಲಕ್ಷ್ಮಿ ನೀನು ಇಲ್ದೇನೆ ಇರೋದಕ್ಕಾಗೋದಿಲ್ಲ, ನಿನ್ನ ಜೀವನ ಹಾಳಾಗಿರೋದು, ಇಂತಹ ಪರಿಸ್ಥಿತಿಗೆ ಕಾರಣ ಆಗಿರೋದು ನಾನು, ಯಾಕಂದರೆ ನಿಮಗೆ ವಿವಾಹ ಮಾಡಿಸಿದ್ದು ನಾನು, ನೀನು ನಮ್ಮ ವೈಕುಂಠಕ್ಕೆ ಬಾ ಅಂತ ಹೇಳಿ ಕರೀತಾರೆ. ಆಗ ಲಕ್ಷ್ಮಿ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ನಾನು ಯಾವಾಗಲೂ ಕೂಡ ಎಲ್ಲಿ ಶುಚಿತ್ವ ಇರೋದಿಲ್ವಾ, ಅಶುಚಿತ್ವ ಇರುತ್ತೋ, ಎಲ್ಲಿ ಗಲೀಜಾಗಿರುತ್ತೆ, ಸುಳ್ಳು ಮೋಸ ನಡೆಯುತ್ತೆ, ಗಲೀಜಾದಂತಹ ಜನ ಇರ್ತಾರೆ, ಅಂತಹ ಒಂದು ಜಾಗದಲ್ಲಿ, ಯಾವಾಗಲೂ ಕಪಟ ನಡೆಯುವಂತಹ ಜಾಗದಲ್ಲಿ, ಕೊಳಕಾಗಿರುವಂತಹ ಜಾಗದಲ್ಲಿ ಇರೋದಕ್ಕೆ ಇಷ್ಟಪಡುವಂತಹಳು, ನಿಮ್ಮಲ್ಲಿ ನಾನು ಬರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಆಗ ಸರಿ ಆಯಿತು, ನಿನಗೆ ಯಾರು ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಬದುಕು, ಯಾರು ಕೊಳಕಾಗಿರ್ತಾರೆ ಅವ್ರ ಜೊತೆನೇ ನೀನು ಇರು ಅಂತ ಹೇಳಿ ಶ್ರೀಕೃಷ್ಣ ಸಾರಿ ಮಹಾವಿಷ್ಣು ಕೂಡ ವೈಕುಂಠದಕ್ಕೆ ಬರೋದನ್ನು ತಪ್ಪಿಸಿ ಅವರು ನೀವು ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಬ ಜೀವಸ ಜೀವನ ಮಾಡ್ಬೋದು, ಜೀವನ ನಡೆಸ್ಬೋದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಈ ದಾರಿದ್ರ್ಯ ಲಕ್ಷ್ಮಿ ಜ್ಯೇಷ್ಠ ಲಕ್ಷ್ಮಿ ಏನಿರ್ತಾರೆ ಅವರು ಬಂದು ಯಾರು ಸುಳ್ಳು ಹೇಳೋದು, ಯಾರು ನೀಟಾಗಿರೋದಿಲ್ಲ, ಯಾರು ಕೊಳಕಾಗಿರ್ತಾರೆ, ಎಲ್ಲಿ ಶುಚಿತ್ವ ಇರೋದಿಲ್ಲ, ಶುಭ್ರತ್ವ ಇರೋದಿಲ್ಲ, ಅಲ್ಲಿ ಇರೋದಕ್ಕೆ ವಾಸ ಮಾಡ್ತಾರೆ. ಸೊ ಇವಾಗ ಇವರಿಬ್ಬರದ್ದು ಸಪ್ರೇಟು ದಾರಿ ಆಯಿತು. ಈಗ ಒಂದು ಮನೆ ಅಂತ ಇದ್ಮೇಲೆ ಸೊ ಇಬ್ಬರಲ್ಲೂ ಕೂಡ ಇಬ್ಬರದ್ದು ವಿಭಿನ್ನವಾದ ದಾರಿ ಆಗಿರೋದ್ರಿಂದ ಒಂದು ಮನುಷ್ಯನ ಜೀವನದಲ್ಲಿ ಲಕ್ಷ್ಮಿಯೂ ಅಷ್ಟೇ ಒಂದು ಮಹತ್ವವನ್ನು ಹೊಂದಿರ್ತಾಳೆ, ಅಲಕ್ಷ್ಮಿಯೂ ಕೂಡ ಅಷ್ಟೇ ಮಹತ್ವವನ್ನು ಹೊಂದಿರ್ತಾಳೆ. ಹಾಗಾಗಿ ಮನುಷ್ಯರು ಯಾವ ರೀತಿಯಾಗಿ ಆ ಒಂದು ಅವರ ಜೀವನವನ್ನ ಕಾಪಾಡ್ಕೋತಾ ಇರ್ತಾರೆ, ಜೀವನ ಶೈಲಿಯನ್ನ ನಡೆಸ್ತಾ ಇರ್ತಾರೆ, ಅದ್ರ ಮೇಲೆ ಈ ಲಕ್ಷ್ಮಿ ಅಲಕ್ಷ್ಮಿಯ ಸ್ವರೂಪ ಮಹತ್ವ ಬೀಳೋದಕ್ಕೆ ಶುರು ಆಗುತ್ತೆ. ಸೊ ಇವಾಗ ಇದರದೊಂದು ಪರೀಕ್ಷೆ ಆಗಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಏನಿರ್ತಾರೆ ಅವ್ರ ಮೇಲೆ ದಾರಿದ್ರ್ಯ ಲಕ್ಷ್ಮಿ ಕೂಡ ಒಂದು ಚಾಲೆಂಜನ್ನು ಕೊಡ್ತಾರಂತೆ. ನೀನು ಎಲ್ಲಿರ್ತೀಯ ಅವರಲ್ಲಿ ಯಾವಾಗಲೂ ಕೂಡ ಒಂದು ಶುಚಿತ್ವ ಇರುತ್ತೆ, ಸಾಮರಸ್ಯ ಇರುತ್ತೆ, ಸಂಸಾರದಲ್ಲಿ ಯಾವಾಗಲೂ ಕೂಡ ಏಳಿಗೆ ಇರುತ್ತೆ, ಯಾರಲ್ಲೂ ಭಿನ್ನಾಭಿಪ್ರಾಯ ಇರೋದಿಲ್ಲ, ತುಂಬ ಚೆನ್ನಾಗಿರ್ತಾರೆ, ಜಗಳ ಆಡೋದಿಲ್ಲ, ಹೊಂದಾಣಿಕೆ ಆಗ್ತಾ ಇರುತ್ತೆ. ಅಂತಹ ಒಂದು ಮನೆಯಲ್ಲಿ ನಾನು ಹೋದಾಗ ಯಾವ ರೀತಿಯಾಗಿ ಅವರ ಜೀವನ ಶೈಲಿ ಬದಲಾಗುತ್ತೆ, ನಾನು ಅವ್ರ ಮನೆಯಲ್ಲಿ ನೆಲೆಸ್ತೀನಿ, ನಾನು ಆ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಚಾಲೆಂಜನ್ನು ಮಾಡ್ತಾರೆ, ಒಂದು ಸವಾಲನ್ನು ಹಾಕ್ತಾರೆ. ಆಗ ದಾರಿದ್ರ್ಯ ಲಕ್ಷ್ಮಿಗೆ ಶ್ರೀ ಲಕ್ಷ್ಮಿ ಏನಿರ್ತಾರೆ ಅವರು ಕೂಡ ಒಪ್ಪಿಗೆಯನ್ನು ಕೊಡ್ತಾರೆ. ಒಂದು ಊರಲ್ಲಿ ಸೋಮನಾಥ ಶೆಟ್ಟಿ ಅಂತ ಹೇಳಿ ಒಂದು ಕುಟುಂಬ ಇರುತ್ತೆ, ತುಂಬ ಕುಟುಂಬ ಇರುತ್ತೆ, ಅತ್ತೆ ಸೊಸೆ ಮೂವರು ಮಕ್ಕಳು, ಆ ಮೊಮ್ಮಕ್ಕಳು ಎಲ್ಲ ಇರುತ್ತೆ. ಅಲ್ಲಿ ಹಿಂದಿನ ಸಂಪ್ರದಾಯದಲ್ಲಿ ಹಿರಿಯರು, ದೊಡ್ಡವರು, ಗಂಡಸರು, ಹೆಂಗಸರು, ಮಕ್ಕಳು ಈ ರೀತಿಯಾದ ಒಂದು ಭಾವನೆ ಇರುತ್ತೆ. ಸೊ ಮೊದಲನೇದಾಗಿ ಏನೇ ಆಗಬೇಕು ಅಂತಂದರೆ ಹಿರಿಯರಿಗೆ ಆಗಬೇಕು, ಆಮೇಲೆ ಗಂಡಸರಿಗೆ, ಆಮೇಲೆ ಹೆಂಗಸರಿಗೆ, ಆಮೇಲೆ ಮಕ್ಕಳು, ಈ ರೀತಿಯಾಗಿರುತ್ತಲ್ವ. ಸೊ ಎಲ್ಲರೂ ಕೂಡ ಯಾವುದೇ ರೀತಿ ಜಗಳ ಮಾಡ್ಕೊಳ್ದೇನೆ ಒಟ್ಟಾಗಿ ಇರ್ತಾರಂತೆ. ಸೊ ಆವಾಗ ಲಕ್ಷ್ಮಿ ಬಂದು ಹೇಳ್ತಾರೆ ಸೋಮನಾಥ ಶೆಟ್ಟಿ ಅವರಿಗೆ, ನಾನು ಇನ್ನು ಮುಂದೆ ಈ ಮನೆಯಲ್ಲಿ ನೆಲೆಸಿರೋದಿಲ್ಲ, ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ, ದಾರಿದ್ರ್ಯ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ, ನಾನು ಕಡೆಯದಾಗಿ ನಿನಗೆ ಒಂದು ಮಾತನ್ನು ಕೇಳ್ತಾ ಇದ್ದೀನಿ, ನಿನ್ಗೆ ಏನಾದ್ರೂ ವರ ಬೇಕು ಅಂತಂದರೆ ಕೇಳು ಅಂತ ಹೇಳಿ ಕೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಏನು ವರ ಬೇಕು ಅಂತ ಹೇಳಿ ಕೇಳು ಅಂತ ಹೇಳಿದಾಗ ಸೋಮನಾಥ ಶೆಟ್ಟಿ ಅವ್ರು ಕೇಳ್ತಾರೆ, ನೀನು ಇದ್ದಾಗ ನಾವು ಹೇಗೆ ಸಂಸಾರದಲ್ಲಿ ಸಾಮರಸ್ಯ, ಖುಷಿ, ಸಂತೋಷದಿಂದ ಬದುಕ್ತಾ ಇದ್ವೋ ಹಾಗೆ ದರಿದ್ರ ಲಕ್ಷ್ಮಿ ಆ ಲಕ್ಷ್ಮಿ ಬಂದಾಗಲೂ ಕೂಡ ಇರಬೇಕು. ನೀನು ಹೋಗ್ತೀನಿ ಅಂತ ಹೇಳಿದಾಗ ತಡೆಯುವಂತಹ ಶಕ್ತಿನೂ ನಮಗಿಲ್ಲ. ಆ ಲಕ್ಷ್ಮಿ ಬರ್ತೀನಿ, ದರಿದ್ರ ಲಕ್ಷ್ಮಿ ಬರ್ತೀನಿ ಅಂತ ಅಂದಾಗ ಅದನ್ನು ಬೇಡ ಅಂತ ಹೇಳೋ ನಿರಾಕರಿಸುವಂತಹ ಶಕ್ತಿನೂ ಕೂಡ ನಮಗಿಲ್ಲ. ನಿಮ್ಮಿಚ್ಛೆಯಂತೆ ಆಗಲಿ, ಆದರೆ ಯಾವಾಗಲೂ ಕೂಡ ನಮ್ಮ ಸಂಸಾರ ಇದೇ ರೀತಿ ಸಾಮರಸ್ಯವಾಗಿ ಇರೋ ಥರ ಆಗಬೇಕು, ಅದಕ್ಕೆ ನೀವು ನನಗೆ ಆ ವರ ಕೊಡಬೇಕು ಅಂತ ಕೇಳಿದಾಗ ಸರಿ ಆಯಿತು ಅಂತ ಹೇಳಿ ಲಕ್ಷ್ಮಿ ಆ ನೀನು ಯಾವಾಗಲೂ ಖುಷಿಯಾಗಿರು, ಸಾಮರಸ್ಯದಿಂದನೇ ನಿಮ್ಮ ಸಂಸಾರ ಇರಲಿ ಅಂತ ಹೇಳಿ ವರನ ಕೊಡ್ತಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಲಕ್ಷ್ಮಿ ಹೊರಟೋಗ್ತಾರೆ. ದರಿದ್ರ ಲಕ್ಷ್ಮಿ ಬರ್ತಾರೆ. ಬಂದಾಗ ಅಲ್ಲಿ ಕೆಲವೊಂದಷ್ಟು ಬದಲಾವಣೆಗಳಾಗೇ ಆಗತ್ತೆ. ದರಿದ್ರ ಲಕ್ಷ್ಮಿ ಬಂದಂತಹ ಸಂದರ್ಭದಲ್ಲಿ, ಮನೆಯಲ್ಲಿ ನೆಲೆಸಿರುವಂತಹ ಸಂದರ್ಭದಲ್ಲಿ ಶುಚಿತ್ವವನ್ನು ಕಾಪಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾವಾಗಲೂ ಜಗಳ ಇರುತ್ತೆ, ಗಂಡಸರಲ್ಲಿ ಮನಸ್ತಾಪ ಇರುತ್ತೆ, ಮನೆಯಲ್ಲಿ ಜಗಳ ನಡೀತಾನೆ ಇರುತ್ತೆ. ಹೀಗೆ ಒಂದು ಸಮಯದಲ್ಲಿ ಅಡುಗೆ ಮಾಡ್ತಾ ಇರಬೇಕಿದ್ರೆ ಮನೆಯಲ್ಲಿ ಅತ್ತೆ ಅಡುಗೆ ಮಾಡ್ತಾ ಇರ್ತಾರೆ. ಆ ನಂತರ ದೇವಸ್ಥಾನಕ್ಕೆ ಹೋಗಬೇಕು, ಒತ್ತಾಯಿತು ಅಂತ ಹೇಳಿ ಹೊರಡ್ತಾರೆ. ಮೊದಲನೇ ಸೊಸೆ ಕರೆದು ಅಡುಗೆ ಎಲ್ಲ ಆಗಿದೆ, ಉಪ್ಪು ಖಾರನ ಹಾಕು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅತ್ತೆ ಹೋದ್ರು. ಹಿರಿ ಸೊಸೆ ಬಂದು ಉಪ್ಪು ಖಾರನ ಹಾಕಿ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ಅದಾದ ನಂತರ ಅಯ್ಯೋ ಪಾಪ ಅತ್ತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಉಪ್ಪು ಖಾರ ಏನೂ ಹಾಕಿರೋದಿಲ್ಲ ಅಡುಗೆಗೆ, ಇವಾಗ ಪಾಪ ಅಕ್ಕಂಗೆ ಹೇಳಿದಾರೋ ಇಲ್ವೋ, ನಾನಾದರೂ ಉಪ್ಪು ಖಾರ ಹಾಕೋಣ ಅಂತ ಹೇಳಿ ಹೇಳ್ತಾರೆ. ಅವರು ಕೂಡ ಉಪ್ಪು ಖಾರ ಎಲ್ಲನೂ ಹಾಕಿ ನೋಡ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಕಿರಿ ಸೊಸೆ ಬರ್ತಾರೆ. ಅಯ್ಯೋ ಪಾಪ ಅತ್ತೆ ಅಡುಗೆ ಮನೆ ಬಿಟ್ಟು ಹೋಗಿದ್ದಾರೆ, ಅವರು ಏನು ಹೇಳಿದಾರೋ ಏನು ಹೇಳಿಲ್ವೋ, ಅಡುಗೆಗೆ ಉಪ್ಪು ಖಾರನೇ ಹಾಕಿಲ್ಲ, ನಾನು ಹಾಕ್ತೀನಿ ಅಂತ ಹೇಳಿ ಒಬ್ರಿಗೆ ಗೊತ್ತಿಲ್ಲದೆ ಇರೋ ಥರ ಒಬ್ಬರು ಮೂರು ಜನ ಕೂಡ ಸೊಸೆಯಂದ್ರು ಅಡುಗೆಗೆ ಉಪ್ಪು ಖಾರ ಎಲ್ಲದನ್ನೂ ಹಾಕ್ತಾರೆ. ಅದಾದ ನಂತರ ಅವರೆಲ್ಲರೂ ಅವ್ರವ್ರ ಕೆಲಸದಲ್ಲಿರ್ತಾರೆ. ಅತ್ತೆ ದೇವಸ್ಥಾನದಿಂದ ಮನೆಗೆ ಬಂದಾಗ ಅಯ್ಯೋ ಪಾಪ ಸೊಸೆಯಂದ್ರೆಲ್ಲ ಅವ್ರವ್ರ ಕೆಲಸ ಮಾಡ್ಕೊಂಡಿದ್ದಾರೆ, ಅಡುಗೆಗೆ ಉಪ್ಪು ಖಾರನೇ ಹಾಕಿಲ್ಲ ಅಂತ ಹೇಳಿ ಅವರು ಕೂಡ ಉಪ್ಪು ಖಾರನ ಹಾಕ್ತಾರೆ. ಅದಾದ ನಂತರ ಮನೆಯಲ್ಲಿರೋರ್ಗೆಲ್ರಿಗೂ ಕೂಡ ಊಟ ಬಡಿಸ್ಬೇಕು. ಮೊದಲನಾಗೆ ಹೇಳ್ದಾಗೆ ಹಿರಿಯರಾಗಬೇಕು, ಗಂಡಸರಾಗಬೇಕು, ಆ ನಂತರ ಹೆಂಗಸರು ಮಕ್ಕಳು ಊಟ ಮಾಡುವಂಥದ್ದು. ಮೊದಲನೇದಾಗಿ ಹಿರಿಯರಿಗೆ ಬಡಿಸಿ ಮತ್ತೆ ಗಂಡಸರಿಗೆಲ್ಲ ಬಡಿಸ್ತಾರೆ. ಯಾವತ್ತೋ ಒಂದಿನ ಏನೋ ಆಗಿರೋದಕ್ಕೆ ಅವ್ರು ಏನು ಮಾತಾಡದೆ ಸುಮ್ಮನೆ ಹಾಗೆ ಊಟ ಮಾಡಿ ಎಂದಿನಂತೆ ಊಟ ಮಾಡಿಕೊಂಡು ಕೈ ತೊಳ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅದಾದ ನಂತರ ಹೆಂಗಸರು ಊಟ ಕೂತ್ಕೋತಾರೆ. ಮನೆಯಲ್ಲಿ ಹಿರಿಯರು ಗಂಡಸರೇ ಏನು ಮಾತಾಡಿಲ್ಲ, ನಾವ್ಯಾಕೆ ಮಾತಾಡಬೇಕು ಅಂತ ಹೇಳಿ ಅವರು ಕೂಡ ಹಾಗೆ ಊಟ ಮಾಡಿ ಎದ್ದೋಗ್ತಾರೆ. ಆಗ ಇವ್ರು ಇಷ್ಟೆಲ್ಲ ಮಾಡಿದ್ರು ಕೂಡ ಯಾಕೆ ಏನು ಮಾತಾಡ್ದೇನೆ ಜಗಳ ಮಾಡ್ದೇನೆ ಇಷ್ಟೆಲ್ಲ ಚೆನ್ನಾಗಿದ್ದಾರೆ, ಈಗ ಜಗಳ ಆಗತ್ತೆ, ನಾನು ಇಲ್ಲಿ ನೆಲೆಸ್ಬೋದು ಅಂತ ಹೇಳಿ ಜ್ಯೇಷ್ಠಲಕ್ಷ್ಮಿ ಖುಷಿ ಪಡ್ತಾ ಇರೋರಿಗೆ ತುಂಬಾನೇ ಬೇಸರ ಆಗ್ಬಿಡತ್ತೆ. ಆಗ ಸೋಮನಾಥ ಶೆಟ್ಟಿಗೆ ಹೇಳ್ತಾರಂತೆ, ನಿಮ್ಮ ಜೀವನದಲ್ಲಿ ಇಷ್ಟು ಸಾಮರಸ್ಯ ಇದೆ, ನೀವೆಲ್ಲರೂ ಈ ರೀತಿಯಾಗಿ ಹೊಂದ್ಕೊಂಡು ಹೋಗ್ತೀರಾ, ಶುಚಿತ್ವವನ್ನು ಕಾಪಾಡ್ಕೋತೀರಾ, ಯಾರ ಹತ್ರನೂ ಜಗಳ ಆಡಲ್ಲ ಅಂತಂದರೆ ಆ ಜಾಗದಲ್ಲಿ ಇರೋದಕ್ಕೆ ನಾನು ಇಷ್ಟಪಡೋದಿಲ್ಲ, ನಾನು ಇಲ್ಲಿ ಇರೋದಕ್ಕಾಗೋದಿಲ್ಲ, ನಾನು ಹೊರಡ್ತೀನಿ, ಶ್ರೀಲಕ್ಷ್ಮಿ ಏನಿದ್ದಾರೆ ಅವರೇ ನಿಮ್ಮ ಮನೆಗೆ ಬರ್ತಾರೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಹಾಗಾಗಿ ಲಕ್ಷ್ಮಿ ಬಂದು ಅವ್ರ ಮನೆಯಲ್ಲಿ ನೆಲೆಸ್ತಾರೆ. ಇದರಿಂದ ಏನನ್ನ ನಾವು ತಿಳ್ಕೊಬೋದು ಅಂತಂದರೆ, ಎಲ್ಲಿ ಶುಚಿತ್ವ ಇರುತ್ತೋ ಅಲ್ಲಿ ಲಕ್ಷ್ಮಿ ತಾನಾಗಿ ಬಂದು ನೆಲೆಸ್ತಾಳೆ, ಎಲ್ಲಿ ಶುಚಿತ್ವ ಇರೋದಿಲ್ವೋ ಅಲ್ಲಿ ತಾನಾಗಿಯೇ ಬಂದು ಆ ಲಕ್ಷ್ಮಿ ಕೂಡ ನೆಲೆಸ್ಬಿಡ್ತಾಳೆ. ಸೊ ಹಾಗಾಗಿ ನಾವೇನಾದ್ರೂ ಲಕ್ಷ್ಮೀ ಪೂಜೆನ ಮಾಡಬೇಕು ಅಂತಂದರೆ ಅದಕ್ಕಿಂತ ಮುಂಚೆ ನಾವು ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡಿ ಅಲ್ಲಿಂದ ನಾವು ಅವ್ರನ್ನ ಮನೆಯಿಂದ ಕಳಿಸ್ಬೇಕಾಗಿರತ್ತೆ. ಕೆಲವೊಮ್ಮೊಮ್ಮೆ ಯಾವಾಗ ಒಂದು ಸಮಯ ಬರುತ್ತೆ ಆ ಸಮಯದಲ್ಲಿ ಮಾಡಬೇಕು. ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲೂ ಕೂಡ ಜ್ಯೇಷ್ಠ ಲಕ್ಷ್ಮಿಯ ಪೂಜೆಯನ್ನು ಮಾಡ್ತಾರೆ. ಅದಾದ ನಂತರ ಮತ್ತೊಂದು ಸಮಯ ಬರೋದು ನಮಗೆ ಈ ಆಯುಧ ಪೂಜೆಯಲ್ಲಿ ಮಾಡುವಂತಹ ಧನಲಕ್ಷ್ಮಿ, ನರಕ ಚತುರ್ದಶಿ ಅಂದು ಮಾಡುವಂತಹ ಲಕ್ಷ್ಮೀ ಪೂಜೆನಲ್ಲಿ ಕೂಡ ನಾವು ಜ್ಯೇಷ್ಠ ಲಕ್ಷ್ಮಿಯ ಪೂಜೆಯನ್ನು ಮಾಡಬಹುದು. ಸೊ ಜ್ಯೇಷ್ಠ ಲಕ್ಷ್ಮೀ ಪೂಜೆನ ಹೇಗೆ ಮಾಡಬೇಕು ಮತ್ತು ಯಾವ ರೀತಿಯಾಗೆಲ್ಲ ಇದರಿಂದ ಪರಿಣಾಮ ಬೀರುತ್ತೆ ಅಂತ ಹೇಳಿ ನೋಡೋಣ. ನೋಡೋದಾದರೆ ಜ್ಯೇಷ್ಠ ಲಕ್ಷ್ಮಿ ಯಾರು ಮನೆಯಲ್ಲಿ ನೆಲೆಸಿರ್ತಾರೆ ಅವರಿಗೆ ತುಂಬಾ ಒಂಥರ ಆಯಾಸ ಆಗಿರುವಂತಹದ್ದು, ಯಾವಾಗಲೂ ಕೆಲಸನ ಮುಂದೂಡುವಂತಹದ್ದಾಗಿರಬಹುದು. ಕೆಲಸ ಯಾವುದಾದ್ರೂ ಆಗಿರಲಿ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ, ತಾವು ತಿಂದಿರುವಂತಹ ಪಾತ್ರೆಗಳನ್ನ ತೊಳಿದೆ ಹಾಗೆ ಬಿಟ್ಟಿರೋದು, ರಾತ್ರಿ ತಿಂದಿರೋ ತೊಳೆ ಪಾತ್ರೆಗಳನ್ನ ಬೆಳಗ್ಗೆ ಎದ್ದಾದ್ರೂ ಕೂಡ ತೊಳಿದೇ ಇರುವಂತಹದ್ದು, ಮನೆಯನ್ನು ಶುಚಿತ್ವವನ್ನು ಕಾಪಾಡ್ಕೊಳ್ಳದೆ ಇರುವಂತಹದ್ದು, ಪ್ರತಿದಿನ ಜಗಳ ಆಡ್ತಾ ಇರುವಂತಹದ್ದು, ಗಂಡಸರಲ್ಲಿ ಯಾವಾಗಲೂ ಕಿರಿಕಿರಿ ಇರೋಂತಹದ್ದು, ಇಂತಹ ಒಂದು ಸಮಯಗಳಲ್ಲಿ ಆರ್ಥಿಕತೆ ಕೂಡ ಬೆಳೆಯೋದಿಲ್ಲ. ಹಾಗಾಗಿ ಈ ಒಂದು ಜಾಗದಲ್ಲಿ ನಮ್ಮ ಒಂದು ಜ್ಯೇಷ್ಠ ಲಕ್ಷ್ಮಿ ನೆಲೆಸಿರ್ತಾಳೆ. ಸೊ ಹಾಗಿದ್ರೆ ನಾವು ಇದರಿಂದ ಏನೆಲ್ಲ ಪರಿಹಾರನ ಕಂಡ್ಕೋಬಹುದು ಜ್ಯೇಷ್ಠ ಲಕ್ಷ್ಮಿಯನ್ನು ಮನೆಯಿಂದ ಹೊರಗಡೆ ಕಳಿಸೋದಕ್ಕೆ ಅಂತ ಹೇಳಿದ್ರೆ, ಮನೆಯಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಈಗ ಇಪ್ಪತ್ತನೇ ತಾರೀಕು ಸೋಮವಾರದಂದು ಲಕ್ಷ್ಮೀ ಪೂಜೆ ಬಂದಿದೆ. ಸೊ ಸೆಪ್ಟೆಂಬರ್ ಅಕ್ಟೋಬರ್ ಇಪ್ಪತ್ತರಂದು ಲಕ್ಷ್ಮೀ ಪೂಜೆ ಬಂದಿದೆ. ಹತ್ತೊಂಬತ್ತನೇ ತಾರೀಕು ಭಾನುವಾರ ನಾವು ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಹಾಗಿದ್ರೆ ಹೇಗೆ ಮಾಡಬಹುದು ಅಂತ ಹೇಳಿ ತಿಳ್ಕೊಳ್ಳೋದಾದರೆ, ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕೂ ಮುಂಚೆ ಇಡೀ ಮನೆಯನ್ನು ನಾವು ಶುಭ್ರ ಮಾಡಿರಬೇಕು, ಎಲ್ಲದನ್ನು ತೊಳೆದಿರಬೇಕು. ಬೀರು, ಬಟ್ಟೆಗಳು ಅದನ್ನೆಲ್ಲ ಒರೆಸಿ ಎತ್ತಿಟ್ಕೊಳ್ಳೋದಾಗಿರಬಹುದು, ಹಳೆ ಬಟ್ಟೆಗಳು ಹರಿದೋಗಿರೋ ಬಟ್ಟೆಗಳನ್ನ ಬಿಸಾಕುವಂಥದ್ದಾಗಿರಬಹುದು, ಮನೆಯ ಶುಭ್ರತ್ವವನ್ನು ಕಾಪಾಡ್ಕೋಬೇಕಾಗಿರುತ್ತೆ. ಆ ನಂತರ ನಾವು ಮಧ್ಯರಾತ್ರಿಯಲ್ಲಿ ಅಂದರೆ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಸಮಯದಲ್ಲಿ ಇಡೀ ಮನೇನ ನಾವು ಹೊಸ ಪೊರ್ಕೆನ ತಗೊಂಡು ಬಂದು ಅದಕ್ಕೆ ಪೂಜೆ ಮಾಡಿ ಮನೆಯೆಲ್ಲನೂ ಗುಡಿಸ್ಬೇಕು. ಗುಡಿಸಿರುವಂತಹ ಕಸನ್ನ ಒಂದು ಡಸ್ಟ್ಬಿನ್ ಆಗಿರಬಹುದು, ಕಸದ ಬುಟ್ಟಿಗೆ ಇಟ್ಟು ಅದನ್ನು ತಗೊಂಡೋಗಿ ಮನೆಯಿಂದ ಹೊರಗಡೆ ಹಾಕಬೇಕು. ಆನಂತರ ನಾವು ಮನೆಗೆ ಬಂದು ಧನಲಕ್ಷ್ಮಿ ವರಲಕ್ಷ್ಮಿ ಮನೆಗೆ ಬಾ ಅಂತ ಹೇಳಿ ಕರೆಯುವಂಥದ್ದು. ಆನಂತರ ನಾವು ಮನೆಗೆ ಬರೋದಕ್ಕೂ ಮುಂಚೆನೇ ತಲೆ ಮೇಲೆ ಒಂದು ಸ್ವಲ್ಪ ನೀರನ್ನು ಚುಮುಕಿಸ್ಕೊಂಡು ಬಂದು ಮನೆಯ ನೆಲ ಎಲ್ಲನೂ ಒರೆಸ್ಬಿಟ್ಟು ಆನಂತರ ನಮ್ಮ ಮನೆಯಲ್ಲಿ ಉಳಿದಿರುವಂತಹ ಅರಿಶಿನ ಕುಂಕುಮ ಗಂಧ ಇರ್ಬೋದು, ಅಕ್ಷತೆ ಆಗಿರ್ಬೋದು, ಎಲ್ಲದೂ ಇರುತ್ತೆ. ಆ ಒಂದು ಅರಿಶಿನ ಕುಂಕುಮನ ಎಲ್ಲನೂ ತಟ್ಟೆಗೆ ಹಾಕ್ಕೊಂಡು ಸರಿಸಮಾನವಾಗಿರಬೇಕು ಅರಿಶಿನ ಮತ್ತು ಆ ಕುಂಕುಮ. ಅದಾದ ನಂತರ ಇನ್ನು ಗಂಧ ಅದನ್ನೆಲ್ಲ ಹಾಕೊಳ್ಳೋದಂಥದ್ದು. ಹಾಕ್ಕೊಂಡು ನೀರಿನಿಂದ ಅದನ್ನು ಚೆನ್ನಾಗಿ ಕಲಸಿ ಒಂದು ಉಂಡೆಯ ರೂಪದಲ್ಲಿ, ಈಗ ಏನು ಬೆನಕನ ಮಾಡ್ತೀವಿ ಆ ರೀತಿ ರೂಪದಲ್ಲಿ ನಾವು ಒಂದು ಆ ಉಂಡೆನ ಮಾಡಿ ಒಂದು ಬಾಳೆ ಎಲೆನ ಹಾಸಬೇಕು. ಅದ್ರ ಮೇಲೆ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಜ್ಯೇಷ್ಠ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡೋದು. ನಾವು ಏನು ಅರಿಶಿನ ಕುಂಕುಮ ಅಕ್ಷತೆಯಿಂದ ಮಾಡಿರ್ತೀವಿ ಉಂಡೆ, ಅದನ್ನು ಜ್ಯೇಷ್ಠ ಲಕ್ಷ್ಮಿ ಅಂತ ಹೇಳಿ ಕರೀತಾರೆ. ಸೊ ಆ ಒಂದು ಲಕ್ಷ್ಮಿಯನ್ನು ನಾವು ಸ್ಥಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿ ಆ ನಂತರ ಅದಕ್ಕೆ ಅರಿಶಿನ ಕುಂಕುಮ ಹೂವುಗಳನ್ನು ಇಟ್ಟು ಅದಕ್ಕೆ ಅಲಂಕಾರ ಮಾಡಬೇಕು. ಎರಡು ದೀಪಗಳನ್ನು ಹಚ್ಚಬೇಕು. ಆನಂತರ ಜೋಡಿ ಬಾಳೆಹಣ್ಣುಗಳನ್ನು ಇಟ್ಟು ದಕ್ಷಿಣೆ ಎಲೆ ಅಡಿಕೆ ಅದ್ರ ಮೇಲೆ ಹನ್ನೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದಕ್ಷಿಣೆಯನ್ನು ಇಡಬೇಕು. ತಾಯಿಗೆ ಪ್ರಿಯವಾಗಿರುವಂತಹ ಒಂದು ಪುಳಿಯೋಗರೆ ಆಗಿರಬಹುದು ಅಥವಾ ಏನು ನೈವೇದ್ಯನ ಮಾಡ್ತೀರಾ ಆ ಒಂದು ನೈವೇದ್ಯನ ಪಂಚಾಮೃತ ಆಗಿರಬಹುದು, ಒಬ್ಬಟ್ಟಾಗಿರಬಹುದು, ಅದನ್ನು ನೈವೇದ್ಯಕ್ಕೆ ಇಡಬೇಕು. ಇಟ್ಟು ಪೂಜೆ ಎಲ್ಲ ಮಾಡಿ ಆನಂತರ ನಾವು ಮನೆಯಲ್ಲಿರುವಂತಹ ಒಂದು ಯಾವುದಾದ್ರೂ ಪಾತ್ರೆಗೆ ನೀರು ಹಾಕ್ಕೊಂಡು ಹೊರ್ಗಡೆ ಇಡಬೇಕು. ಹೊರ್ಗಡೆ ಇಟ್ಟು ಜ್ಯೇಷ್ಠ ಲಕ್ಷ್ಮಿಯನ್ನು ನಾವು ಹೊರ್ಗಡೆ ತಗೊಂಡು ಬಂದು ನೀರಿನಲ್ಲಿ ಅದನ್ನು ವಿಸರ್ಜಿಸಬೇಕು. ವಿಸರ್ಜಿಸುವಂತಹ ನೀರನ್ನು ತಗೊಂಡು ನಾವು ತುಳಸಿ ಗಿಡಕ್ಕೆ ಹಾಕಬೇಕು. ತುಳಸಿ ಗಿಡಕ್ಕೆ ಹಾಕಿ ಆದ ನಂತರ ನಾವು ಮನೆಗೆ ಬಂದು ಮತ್ತೆ ಸ್ನಾನ ಮಾಡಿಕೊಂಡು, ಸ್ನಾನ ಮಾಡಿದ ನಂತರ ನಾವು ಏನು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ಅದಕ್ಕೆ ನಾವು ತಯಾರಿಯನ್ನು ಮಾಡ್ಕೋಬಹುದಾಗಿರುತ್ತೆ. ಈ ರೀತಿಯಾಗಿ ಮಾಡಿದ್ರೆ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿಯನ್ನು ಮನೆಯಿಂದ ಹೊರಗಡೆ ಕಳಿಸಿರೋ ಥರ ನಮಗೆ ಒಂದು ಆ ಒಂದು ಮಹತ್ವ ಆಗಿರಬಹುದು, ಪರಿಣಾಮ ಫಲಿತಾಂಶ ಇದು ನಮಗೆ ದೊರೀತಾ ಬರುತ್ತೆ. ಇದಿಷ್ಟು ಜ್ಯೇಷ್ಠ ಲಕ್ಷ್ಮಿಯ ಒಂದು ಮಹತ್ವ ಆಗಿರಬಹುದು, ಅವರು ಬಂದ ರೀತಿ ಆಗಿರಬಹುದು, ಅವರ ಒಂದು ಸೃಷ್ಟಿ ಆಗಿರೋ ರೀತಿ ಆಗಿರಬಹುದು. ಇದಾದ ನಂತರ ನಾವು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಿದ ಮೇಲೆ ನಾವು ಯಾವುದೇ ಒಂದು ಲಕ್ಷ್ಮೀ ಪೂಜೆಗಳನ್ನ ಮಾಡ್ಕೋಬಹುದಾಗಿರುತ್ತೆ. ಇದಕ್ಕೆ ಸಮಯಾನುಸಾರ ಒಳ್ಳೆಯ ಟೈಮ್ ಯಾವುದಿರುತ್ತೆ ಆ ಒಂದು ಸಮಯನ ನೋಡಿಕೊಂಡು ನೀವು ರಾತ್ರಿ ಹೊತ್ತಲ್ಲಿ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗಿರುತ್ತೆ. ಅಕ್ಕ ತಂಗಿ ಸಹೋದರಿಯರಾಗಿರೋ ಕಾರಣ ಇಬ್ಬರಿಗೂ ಕೂಡ ನಾವು ಪೂಜೆನ ಸಲ್ಲಿಸಬೇಕು. ಒಂದು ಲಕ್ಷ್ಮಿ ಆಗಿರುತ್ತೆ, ಒಂದು ಅಲಕ್ಷ್ಮಿ ಆಗಿರುತ್ತೆ, ಒಂದು ಧನಾತ್ಮಕ, ಒಂದು ಋಣಾತ್ಮಕ ಆಗಿರುತ್ತೆ. ಧನಾತ್ಮಕವನ್ನು ಮನುಷ್ಯರು ತಗೋಬೇಕು, ಋಣಾತ್ಮಕವನ್ನು ತಗೋಬೇಕು. ಹಾಗಾಗಿ ಋಣಾತ್ಮಕವನ್ನು ತಗೊಂಡು ನಂತರ ನಾವು ಧನಾತ್ಮಕಕ್ಕೆ ಕೈಯನ್ನು ಹಿಡ್ತೀವಿ. ಹಾಗಾಗಿ ಜ್ಯೇಷ್ಠ ಲಕ್ಷ್ಮಿಯ ಪೂಜೆಯ ನಂತರ ನಾವು ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗಿರುತ್ತೆ. ಸೊ ಇದಿಷ್ಟು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡುವಂತಹ ಒಂದು ಮಹತ್ವ, ಒಂದು ಈ ಒಂದು ವಿಧಾನದಲ್ಲಿ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ನಿಮಗೆ ತಿಳಿಸ್ಕೊಟ್ಟಿರೋದು. ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳಲ್ಲಿ ಧನಲಕ್ಷ್ಮಿ ಅವರ ಒಂದು ಪೂಜೆ ಬರ್ತಾ ಇದೆ, ವ್ರತ ಬರ್ತಾ ಇದೆ. ಹಾಗಾಗಿ ಆ ಸಮಯದಲ್ಲಿ ಕೂಡ ನೀವು ಜ್ಯೇಷ್ಠ ಲಕ್ಷ್ಮಿಯ ಪೂಜೆಯನ್ನು ಮಾಡಬಹುದು. ಹಾಗಾಗಿ ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿದ್ರೆ ಅರ್ಥ ಆಗಿರೋದಿಲ್ಲ, ಸೊ ಅದು ನನ್ನ ಜವಾಬ್ದಾರಿ ಆಗಿರೋದಿಲ್ಲ. ಇದ್ರ ಬಗ್ಗೆ ನಿಮಗೆ ಏನಾದರೂ ಅನಿಸಿಕೆ ಇತ್ತು ಅಂತ ಹೇಳಿ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಬದಲಾವಣೆಯನ್ನು ಮಾಡ್ಕೋತೀನಿ. ಯಾಕಂದರೆ ಕೆಲವೊಂದು ಕಡೆ ಓದಿ ತಿಳ್ಕೊಂಡಿರೋದು ಇದೆಲ್ಲ ಇರುತ್ತೆ. ಸೊ ಏನಾದರೂ ತಪ್ಪಿತ್ತು ಅಂದರೆ ಒಂದು ವಿಚಾರಗಳು ಒಬ್ಬರಿಂದ ಒಬ್ಬರಿಗೆ ಬರುವಾಗ ಅದು ಹೆಚ್ಚಿನ ಬದಲಾವಣೆಯಿಂದ ಬರುತ್ತೆ. ಸೊ ಹಾಗಾಗಿ ಏನಾದರೂ ತಪ್ಪಿತ್ತು ಅಂದರೆ ನಾನು ಕೂಡ ಅದನ್ನು ತಿದ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.